Hi friends, welcome back to Rithesh YouTube channel. ಬನ್ನಿ, ಇವತ್ತು ಕಾಯಿ ಮತ್ತು ಗಸಗಸೆ ಅಕ್ಕಿ ಹಾಕ್ಬಿಟ್ಟು ಪಾಯಸ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಅಕ್ಕಿ ಮತ್ತು ಕಾಯಿ ಪಾಯಸ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಅಕ್ಕಿನ ಈ ರೀತಿ ಹುರಿದಿಟ್ಟಿದ್ದೀನಿ ಮತ್ತು ಗಸಗಸೆ ಒಂದು 3-4 ಸ್ಪೂನಷ್ಟು ಇದನ್ನು ಹುರಿದಿಟ್ಟಿದ್ದೀನಿ. ಮತ್ತು ಏಲಕ್ಕಿ ಕಾಯಿ ಒಂದು 4, ಕಾಯಿ ಒಂದು ಅರ್ಧ ಹೋಳಷ್ಟು ತೊಗೊಂಡಿದ್ದೀನಿ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮತ್ತು ಬೆಲ್ಲನ ನೀರಲ್ಲಿ 1.5 ಹೆಚ್ಚಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಶಾವಿಗೆ, ಕಾಯಿ ಮತ್ತು ಏಲಕ್ಕಿ, ಅಕ್ಕಿ, ಗಸಗಸೆ ಹಾಕ್ಬಿಟ್ಟು ಇವಾಗ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ಶಾವಿಗೆ ಮತ್ತು ಗೋಡಂಬಿ ಎಲ್ಲ ಹಾಕ್ಬಿಟ್ಟು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಬೆಲ್ಲ ಕುದೀತೈತೆ. ಇವಾಗ ಇದಕ್ಕೆ ರುಬ್ಬಿಟ್ಟಿರೋಂಥ ಕಾಯಿದು ಗಸಗಸೆ ನೀರು ಹಾಕೊಳ್ಳೋಣ. ಈಗ ಶಾವಿಗೆ ಹುರಿದಿಟ್ಟು ಇವಾಗ ಇದ್ರ ಜೊತೆಗೆ ಸೇರಿಸೋಣ. ಇವಾಗ ಶಾವಿಗೆ ಮತ್ತು ಎಲ್ಲ ಹಾಕಿದ್ದೀನಿ. ಇವಾಗ ಇದೊಂದು 5 ನಿಮಿಷ ಬೇಯಲಿ. ಇವಾಗ ಪಾಯಸ ರೆಡಿ ಆಗೈತೆ. ನಮ್ಮ ವೀಡಿಯೋನ ಹಿಂಗೆ ನೋಡ್ತಾ ಇರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much ನಮ್ಮ ವೀಡಿಯೋನ ನೋಡ್ತಾ ಇರೋದಕ್ಕೆ.